ಮೂರ್ತಿಯಾಗಿ ಪರಸ್ಪರ ಕರುಣೆ ತೋರಿಸಿ ಈ ಜಗದ ಪ್ರತಿಯೊಬ್ಬರೂ ದೇವರ ಮಕ್ಕಳು, ಎಲ್ಲರಿಗೂ ತನ್ನದೇ ಆದ ಗೌರವ ಎಲ್ಲರ ಜೊತೆ ಅವರು ಹಂಚಿದರು. ಅವರ ಸ್ಮರಣೆ ಮಾಡುವ ನಾವು ಈ ಜಗದಲ್ಲಿ ಬಾಳುವಾಗ ಅವರು ನಮಗೆ ತೋರಿಸಿದ ಹಾದಿಯಲ್ಲಿ
ಇಲ್ಲಿರುವ ಗುರುವರಿಯರು ಪುಷ್ಪ ನಮನ ಮಾಡಲಿದ್ದಾರೆ. ನಮಗೆಲ್ಲರಿಗೂ ಕೊನೆಗೆ ಅವಕಾಶವಿದೆ.
ನಡೆದು
ಈಗ ವಿಶ್ವಸ್ತರ ಪ್ರಾರ್ಥನೆ ಉಡುಪಿ ಜಿಲ್ಲಾ ಕ್ರೈಸ್ತ ಒಕ್ಕೂಟದ ಸದಸ್ಯರಿಂದ, ಸಿ ಎಸ್ ಐ ಪ್ರತಿನಿಧಿಗಳು, ಯು ಬಿ ಎಂ ಸಿ ಪ್ರತಿನಿಧಿ, ಸಿರಿಯನ್ ಮತ್ತು ಕಥೋಲಿಕ ಕ್ರೈಸ್ತ ಪ್ರತಿನಿಧಿಗಳಿಂದ. ಪ್ರಿಯರೇ, ಪೋಪ್ ಫ್ರಾನ್ಸಿಸ್ ಕಥೋಲಿಕ ಕ್ರೈಸ್ತರಿಗೆ ಜಗದ್ಗುರುಗಳು ಆಗಿರಬಹುದು, ಆದರೆ ಅವರ ಮೌಲ್ಯಗಳು ಸಾರ್ವತ್ರಿಕ. The values and the good deeds are universal. His life was like an open book, ತೆರೆದ ಪುಸ್ತಕ, open Bible. So I think he is a leader for all, all through his good deeds. ಅದಕ್ಕಾಗಿ ನಾವು ಇಲ್ಲಿ ಸೇರಿದ್ದೇವೆ ನೋಡಿ. ಯುನೈಟೆಡ್ ಕೃಷ್ಣಪುರಂ ಎಲ್ಲ ನಮ್ಮ ಸಹೋದರರು ಇಲ್ಲಿ ಬಂದಿದ್ದಾರೆ, ಪಾಸ್ಟರ್ಸ್ ಬಂದಿದ್ದಾರೆ, ಅಯ್ಯನವರು ಬಂದಿದ್ದಾರೆ. ಈಗ ಈ ಪ್ರತಿನಿಧಿಗಳಿಂದ ವಿಶ್ವಾಸರ ಪ್ರಾರ್ಥನೆ, ನಾವೆಲ್ಲರೂ ಎದ್ದು ನಿಲ್ಲೋಣ.
ಅನೇಕ ನಿವಾಸಗಳು ಇವೆ. ಹಾಗಿಲ್ಲದ ಪಕ್ಕದಲ್ಲಿ ನಿಮಗೆ ತಿಳಿಸುತ್ತಿದ್ದೆ. ನಾನು ಹೋಗಿ ನಿಮ್ಮನ್ನು ನಿಮಗೆ ಸ್ಥಳವನ್ನು ಅಣಿಗೊಳಿಸುತ್ತೇನೆ. ಅಣಿಗೊಳಿಸಿದ ಬಳಿಕ ಹಿಂದಿರುಗಿ ಬಂದು ನಿಮ್ಮನ್ನು ಕರೆದೊಯ್ಯುತ್ತೇನೆ. ನಾನಿರುವೆಡೆ ನೀವು ಇರಬೇಕು. ನಾನು ಹೋಗುವ ಎಡೆಗೆ ಮಾರ್ಗವು ನಿಮಗೆ ತಿಳಿದೇ ಇದೆ ಎಂದು ಹೇಳಿದರು. ಆಗ ತೋಮನು, ಪ್ರಭುವೇ, ನೀವು ಎಲ್ ಎಲ್ಲಿಗೆ ಹೋಗುತ್ತೀರೆಂದು ನಮಗೆ ತಿಳಿಯದು.
ಅಂದ ಮೇಲೆ ಅಲ್ಲಿಗೆ ಹೋಗುವ ಮಾರ್ಗವು ಹೇಗೆ ತಿಳಿದೀತು ಎಂದು ಕೇಳಿದನು. ಅದಕ್ಕೆ ಯೇಸು, ಮಾರ್ಗವು ಸತ್ಯವು ಜೀವವು ನಾನೇ. ನನ್ನ ಮುಖಾಂತರ ಬಾರದ ಹೊರತು ಯಾರೂ ಪಿತನ ಬಳಿಗೆ ಬರಲಾರರು. ನೀವು ನನ್ನನ್ನು ಅರಿತವರಾಗಿದ್ದರೆ ನನ್ನ ಪಿತನನ್ನು ಕೂಡ ಅರಿಯುತ್ತಿದ್ದೀರಿ. ಈಗಿನಿಂದ ಅವರನ್ನು ನೀವು ಅರಿತವರಾಗಿದ್ದೀರಿ ಹಾಗೂ ಕಂಡು ಇದ್ದೀರಿ. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ದಯಮಾಡಿ ಕುಳಿತುಕೊಳ್ಳೋಣ. ಪ್ರಭು ಕ್ರಿಸ್ತರ ಸೇವೆಯಲ್ಲಿ ತಮ್ಮನ್ನೇ ತೊಡಗಿಸಿಕೊಂಡು ಬಾಳಿದರು. ಪ್ರಭು ಕ್ರಿಸ್ತರ ಮೌಲ್ಯಗಳಿಗೆ ಜೀವಂತ ಸಾಕ್ಷಿಯಾದರು. ಕಥೋಲಿಕ ಧರ್ಮಸಭೆಗೆ ಒಂದು ಹೊಸ ರೂಪ ನೀಡಿ ನಿಜವಾದ ಧರ್ಮಸಭೆ ಬಡವರ ಸೇವೆಯಲ್ಲಿ ಅಡ.
ಮುಖಂಡರಾಗಿದ್ದ ಜಗದ್ಗುರು ಫ್ರಾನ್ಸಿಸ್ ಸೇವಕರ ಸೇವಕ ಅಪ್ರತಿಮ.
ಯೇಸು ಸಭೆಯ ಹಾಗೂ ಮೊದಲ ಯುರೋಪಿಯನ್ ಅಲ್ಲದ ಪೋಪ್ ಎಂಬ ದಾಖಲೆಯನ್ನು ಬರೆದವರು. ಪೋಪ್ ಫ್ರಾನ್ಸಿಸ್ ರವರು ಕ್ರೈಸ್ತ ಧರ್ಮಸಭೆಯನ್ನು ನಮ್ರತೆ, ಸಹಾನುಭೂತಿ ಹಾಗೂ ಸುವಾರ್ತೆಗೆ ಅಚಲವಾದ ಬದ್ಧತೆಯೊಂದಿಗೆ ಮುನ್ನಡೆಸಿದರು.
ಜಗತ್ತಿನ ಯಾವ ರೀತಿಯ ಸಾಮಾಜಿಕ ಪಿಡುಗುಗಳುಂಟ ಅವೆಲ್ಲಕ್ಕೂ ಕೂಡ ದ್ವೇಷ, ಅಶಾಂತಿ ಇವೆಲ್ಲಕ್ಕೂ ಕೂಡ ಒಬ್ಬ ಜಗತ್ತು ಒಪ್ಪಿಕೊಳ್ಳುವಂಥ ಒಬ್ಬ ನಾಯಕನಾಗಿ, ಒಬ್ಬ ಧರ್ಮಗುರುವಾಗಿ ಇವತ್ತು ಆ ಸಂದೇಶಗಳನ್ನು ನೀಡುವಂಥ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದರು. ಡಿ ವಿ ಜಿಯವರ ಒಂದು ಕವನ ನೆನಪು ಬರ್ತದೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ, ಎಲ್ಲರೊಳೊಂದಾಗು ಮಂಕುತಿಮ್ಮ ಅನ್ನುವಂಥ ಇವತ್ತು ಕವನಕ್ಕೆ ಅನ್ವಯ ಆಗುವಂಥ ರೀತಿಯಲ್ಲಿ ಸರ್ವ ಜನರ ಜಗತ್ತಿನಲ್ಲಿ ನಡೆಯುವಂಥ ಯಾವ ರೀತಿಯ ಅಹಿತಕರವಾದಂಥ ಘಟನೆಗಳು ಉಂಟ ಅವೆಲ್ಲಕ್ಕೂ ಕೂಡ ವಿರಾಮ ಹಾಕುವಂಥ ಪ್ರಯತ್ನಗಳನ್ನು ಅವರು ನಡೆಸಿದರು.